ಹಾಯ್, ಹಲೋ, ನಮಸ್ಕಾರ. Welcome to my channel. ನಾನು ಇವತ್ತು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಒಂದು ಬ್ಯೂಟಿ ಟಿಪ್ಸ್ನ ಹೇಳಕ್ಕೆ ಬಂದಿದ್ದೀನಿ. ಅದು ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ಆಲ್ರೆಡಿ ಯೂಟ್ಯೂಬಲ್ಲಿ ನೋಡಿರ್ತೀರಾ, ಎಲ್ಲ ರೀತಿನೂ ಮಾಡಿರ್ತೀರಾ. ಆದರೆ 1 ಡೇ 2 ಡೇಸ್ ಅಷ್ಟೇ ಮಾಡಿ ಕೈ ಬಿಟ್ಬಿಟ್ಟಿರ್ತೀರಾ. ಆಮೇಲೆ ನೀವೇನು ಅನ್ಕೋತೀರಾ ಅಂದರೆ, ತೋರಿಸಿರೋ ವೀಡಿಯೋಸ್ ಎಲ್ಲ ಅದೆಲ್ಲ ಸುಳ್ಳು ಅಂತ ನೀವು ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀರಾ. ನಿಜವಾಗ್ಲೂ ಯಾರು ಯಾವುದೋ ಒಂದು ಫೇಕ್ ಇರುತ್ತೆ, ಬಟ್ ಎಲ್ಲದೂ ಫೇಕ್ ಇರಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಏನು ಗೊತ್ತಾ, ನಾನು ವಿಚಾರ ಹೇಳೋಕ್ಕಿಂತ ಮುಂಚೆ ನಿಮ್ಮ ಹತ್ರ ನಾನು ಒಂದು ಮಾತು ಕೇಳ್ಕೊತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಗೆ ಅನ್ಸಿದನ್ನ ನೀವು ನಮಗೆ ಕಾಮೆಂಟ್ ಮುಖಾಂತರ ಕೇಳಿ ತಿಳ್ಕೊಬೋದು, ಅಥವಾ ನೀವು ಏನಾದರೂ ಕೇಳಬೇಕು ಅಂತ ಅನ್ಸಿದ್ರೆ ಕೇಳ್ಬೋದು. ಆದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಪ್ಲೀಸ್. ಹಾಗೆ ಪಕ್ಕಕ್ಕಿರೋ ಬೆಲ್ ಐಕನ್ ಬಟನ್ನ ನೀವು ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ನಾವು ದಿನನಿತ್ಯ ಏನು ಅಪ್ಲೋಡ್ ಮಾಡ್ತಾ ಹೋಗ್ತೀವಿ ವಿಡಿಯೋ, ಅದು ನಿಮಗೆ ಖಂಡಿತ ತಲುಪೋಕೆ ಸಹಾಯ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಮಾಡ್ತೀನಿ. ನಾನು ಯಾವಾಗಲೂ ದಿನನಿತ್ಯ ಹೊರಗಡೆ ಹೋಗುವಾಗ ನಾನು 1 ಅವರ್ ಮುಂಚೆನೆ ಅಪ್ಲೈ ಮಾಡಿಬಿಟ್ಟು ನಾನು ಹೊರಗಡೆ ಹೋಗ್ತೀನಿ. ಯಾಕಂದರೆ ಸನ್ ಟ್ಯಾನ್ ರಿಮೂವ್ ಆಗಿರುತ್ತೆ, ಡೆಡ್ ಸ್ಕಿನ್ ಏನಾದರೂ ಫೇಸಲ್ಲಿ ಹಾಗೆ ಇದ್ದರೆ ಅದು ಸಹ ರಿಮೂವ್ ಆಗುತ್ತೆ. ಆಮೇಲೆ ಫೇಸ್ ತುಂಬ ಗ್ಲೋ ಬರುತ್ತೆ. ಯಾವ್ದಾದ್ರು ಡಲ್ ಆಗಿದ್ದರೆ ನಿಮ್ಮ ಫೇಸ್ ಖಂಡಿತನೂ ಗ್ಲೋ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಡೈಲಿ ಅಪ್ಲೈ ಮಾಡ್ತಾ ಬನ್ನಿ. ಆಮೇಲೆ ಪಿಗ್ಮೆಂಟೇಷನ್ ಏನಾದರೂ ನಿಮಗೆ ಫೇಸಲ್ಲಿ ಕಾಣಿಸ್ತಾ ಇದ್ರೆ, ಆಲ್ಮೋಸ್ಟ್ ಸ್ಟಾರ್ಟ್ ಆಗೋದೇ ಮೂಗಿನ ಮೇಲೆಯಿಂದ ಅಥವಾ ಈ ಚೀಕ್ಸ್ ಮೇಲೆಯಿಂದ. ಲೈಟ್ ನೀವು ದಿನ ಅಪ್ಲೈ ಮಾಡ್ತಾ ಬಂದರೆ ನಿಜವಾಗ್ಲೂ ಖಂಡಿತ ಅದು ಹೋಗೋಕ್ಕೆ ಸಾಧ್ಯ ಆಗುತ್ತೆ ಈ ಒಂದು ರೆಮಿಡಿಯಿಂದ. ನೀವು ನೆಗ್ಲೆಕ್ಟ್ ಮಾಡಬಾರ್ದು ಅಷ್ಟೇ, ಡೈಲಿ ಅಪ್ಲೈ ಮಾಡ್ತಾ ಹೋಗಬೇಕು ನೀವು. ಅದರಿಂದ ನೀವು ಎಲ್ಲ ರೀತಿ ಸಮಸ್ಯೆಯಿಂದ ದೂರ ಇರ್ಬೋದು, ಸ್ಕಿನ್ ಪ್ರಾಬ್ಲಮಿಂದ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಏನಪ್ಪ ಅಂದರೆ, ಒಂದು ಟೊಮೊಟೊ ಇರುತ್ತೆ ಅಲ್ದಾ, ಹಣ್ಣಾಗಿರೋ ಟೊಮೊಟೊನ ನೀವು ದಿನಾನು ಈ ರೀತಿ ಸ್ಕ್ರಬ್ ಮಾಡ್ತಾ ಬರ್ಬೇಕಂದ್ರೆ ಪಲ್ಪ್ ತುಂಬಾನೇ ಚೆನ್ನಾಗಿರ್ಬೇಕು. ಅಂದರೆ ಪಲ್ಪ್ ಅಂದರೆ ಕಂಡ ಅಂತ ಹೇಳ್ತೀವಲ್ವ ಒಳಗಡೆ, ಅದು ತುಂಬಾನೇ ಚೆನ್ನಾಗಿರ್ಬೇಕು. ನೀವು ಈ ರೀತಿ ಅಪ್ಲೈ ಮಾಡ್ತಾ ಬಂದರೆ ಅದು ತುಂಬ ಪಲ್ಪ್ ಗರಿ ಗರಿಯಾಗಿ ನಿಮಗೆ ಸ್ಕಿನ್ ಮೇಲೆ ಅಪ್ಲೈ ಆಗ್ತಾ ಹೋಗ್ಬೇಕು ಅಷ್ಟು ನೀಟಾಗಿ. ಅದು ನೀವು ಎಷ್ಟೊತ್ತು ಅಪ್ಲೈ ಮಾಡಬೇಕು ಅಂದರೆ, ಆ ಟೊಮೊಟೊನ ಸಿಪ್ಪೆ ಬರೋ ತನಕನೂ ನೀವು ಅಪ್ಲೈ ಮಾಡ್ತಾ ಇರಬೇಕು. ಈ ಥರ ಸ್ಕ್ರಬ್ ರೊಟೇಟ್ ಮಾಡ್ತಾನೇ ಹೋಗ್ತಾ ಇರಬೇಕು. ನಿಜವಾಗ್ಲೂ ಫೇಸಲ್ಲಿ ತುಂಬಾನೇ ಗ್ಲೋ ಬರುತ್ತೆ. ನೀವು ಆದ್ರೆ ಆ ಟೊಮೊಟೊದಿಂದ ಖಾಲಿ ಹೊಟ್ಟೆಗೆ ಮಾರ್ನಿಂಗ್ ನೀವು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೂ ಸಹ ನಿಜವಾಗ್ಲೂ ನಿಮ್ಮ ಫೇಸ್ ಗ್ಲೋ ಬರ್ತಾನೆ ಹೋಗುತ್ತೆ. ತುಂಬಾನೇ ಚೆನ್ನಾಗಿದೆ ಟೊಮೊಟೊ ಇದರಿಂದ ಬೆನಿಫಿಟ್ ತುಂಬಾನೇ ನಾವು ಕಾಣ್ಬೋದು. ನೀವೇನಷ್ಟೇ ದಿನ ಇದು ಸುಳ್ಳು, ಇದು ಫೇಕು ಅಥವಾ 1 ಡೇ 1-2 ಡೇಸ್ ಮಾಡಿ ಬಿಡೋದಲ್ಲ, ನೀವು ಕಂಟಿನ್ಯೂಸ್ ಮಾಡ್ತಾ ಬಂದರೆ ನಿಮಗೆ ರಿಸಲ್ಟ್ ನಿಜವಾಗ್ಲೂ ಬಂದೇ ಬರುತ್ತೆ. ಆವಾಗ ನಿಮಗೆ ಗೊತ್ತಾಗುತ್ತೆ. ನಮಗೆಲ್ಲ ಗೊತ್ತಿದ್ರು ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀವಿ. ಖಂಡಿತ ನೆಗ್ಲೆಕ್ಟ್ ಮಾಡಬೇಡಿ. ನೀವು ಆಲ್ರೆಡಿ ಯೂಟ್ಯೂಬಲ್ಲಿ ನೋಡಿರ್ತೀರಾ, ಎಲ್ಲದೂ ಮಾಡಿರ್ತೀರಾ, ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು.
ಹಾಗೆ ನೀವು ಈ ಟೊಮೊಟೊನ ಜ್ಯೂಸ್ ಮಾಡಿಬಿಟ್ಟು ನೀವು ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಕುಡಿಬೋದು, ಆಯ್ತಾ? ಅದೇ ಜ್ಯೂಸನ್ನ ಒಂದು ಸ್ವಲ್ಪ ಸೈಡ್ಗೆ ಎತ್ತಿಟ್ಕೊಂಡು ನೀವು ಫೇಸಿಗೆ ಸಹ ಅಪ್ಲೈ ಮಾಡ್ತಾ ಬನ್ನಿ. ಅಥವಾ ಟೊಮೊಟೊನ ಸ್ಕ್ರಬ್ ಮಾಡಿ ಅಥವಾ ಜ್ಯೂಸನ್ನು ಅಪ್ಲೈ ಮಾಡಿ, ಒಟ್ಟಿನಲ್ಲಿ ನೀವು ಟೊಮೊಟೊನ ಫೇಸ್ಗೆ ಬಳಸಿ ಹಾಗೆ ತಿನ್ನಿ ಸಹ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಖಂಡಿತ ಗ್ಲೋ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನಾದರೂ ಅನ್ಸಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಬೇರೆಯವ್ರಿಗೂ ಸಹ ಈ ವಿಷಯ ತಿಳಿಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.